ಬಂಧುಗಳೇ, ಆಗಸ್ಟ್ ತಿಂಗಳು ಬಂದೊಡನೆ ಸ್ವಾತಂತ್ರ್ಯ ಎನ್ನುವ ಶಬ್ದ ನೆನಪಾಗುತ್ತೆ. ಸ್ವಾತಂತ್ರ್ಯ ಅಂದ ತಕ್ಷಣ ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಚಳುವಳಿ ಮಾಡಿ ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥ ಅನೇಕ ಹುತಾತ್ಮರ, ನಾಯಕರ ತ್ಯಾಗ ಬಲಿದಾನಗಳ ಕಥನ ನಮ್ಮ ಕಣ್ಣೆದುರು ಬರ್ತದೆ. ಹಾಗಂದ ತಕ್ಷಣ ನಮಗೆ ಕೆಲವರು ಹೆಸರುಗಳು ಸಾಮಾನ್ಯವಾಗಿ ಬರೋದು ಗಾಂಧೀಜಿ, ನೆಹರು, ಪಟೇಲ್, ಹೀಗೆ. ಇದರ ಮುಂದುವರಿಕೆಯಲ್ಲಿ ಸುಭಾಷ್ ಚಂದ್ರ ಬೋಸ್ ನೆನಪಾಗ್ತಾರೆ, ಭಗತ್ ಸಿಂಗು ನೆನಪಾಗ್ತಾರೆ. ಹೀಗೆ ಅಂಬೇಡ್ಕರ್ ಅವರನ್ನೂ ಒಳಗೊಂಡಂತೆ ಅನೇಕರನ್ನ ನಾವು ಮರೆಯುವ ಹಾಗಿಲ್ಲ. ಅವರೆಲ್ಲರೂ ಕೂಡ ಈ ದೇಶದಕ್ಕೆ ನಮಗೆ ಸ್ವಾತಂತ್ರ್ಯ ತಂದು ಕೊಡೋದ್ರಲ್ಲಿ ತುಂಬಾ ಮಹತ್ವದ ಪಾತ್ರವನ್ನ ವಹಿಸಿದವರು. ಇಷ್ಟು ಜನ ನಾಯಕರದು ಒಬ್ಬೊಬ್ಬರದು ಒಂದೊಂದು ಕಥೆ, ಒಂದೊಂದು ವಿಚಾರ. ಗಾಂಧಿ ಶಾಂತಿಯನ್ನು ಪ್ರತಿಪಾದಿಸಿದ್ರು, ನೆಹರು ಅವರಿಗೆ ಬೆಂಬಲಿಸಿದ್ರು, ಪಟೇಲ್ ಅವರ ಜೊತೆಗಾರರಾಗಿದ್ರು. ಇವರ ಕಥನ ಒಂದು ರೀತಿ ಆದ್ರೆ, ಇನ್ನೊಂದು ಕಡೆಗೆ ಸುಭಾಷ್ ಚಂದ್ರ ಬೋಸ್ ಒಂದು ಹೋರಾಟದ ಮುಖಾಂತರವಾಗಿ ಸೈನ್ಯವನ್ನ ಕಟ್ಟಿ ಸೈನ್ಯದ ಮುಖಾಂತರ ಬ್ರಿಟಿಷರನ್ನ ಹೊಡೆದೋಡಿಸಬೇಕು ಎನ್ನುವಂತಹ ಒಂದು ದಾರಿಯನ್ನ ಕಂಡುಕೊಂಡ್ರು. ಭಗತ್ ಸಿಂಗ್ ಕ್ರಾಂತಿಯನ್ನ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತ- ತ- ಪಡಿಬೇಕು ಎನ್ನುವಂತಹ ಪ್ರಯತ್ನವನ್ನ ಮಾಡಿದ್ರು. ಅಂಬೇಡ್ಕರ್ ಬರೀ ಸ್ವಾತಂತ್ರ್ಯ ಅಷ್ಟೇ ಮುಖ್ಯವಲ್ಲ, ಸಮಾನತೆ ಬಹಳ ಮುಖ್ಯ. ಆ ಕಾರಣಕ್ಕಾಗಿ ಬ್ರಿಟಿಷರನ್ನ ಆ ಅವಧಿಯೊಳಗೇನೆ ಒಂದು ಸಂಪೂರ್ಣ ಸಮಾನತೆಯ ಸ್ವಾತಂತ್ರ್ಯವನ್ನ ತೆಗಿಬೇಕು, ಪಡೆಯಬೇಕು ಎನ್ನುವಂತ ಪ್ರಯತ್ನ ಮಾಡಿದ್ರು. ಯಾಕೆ ಈ ಮಾತನ್ನ ನಾನು ಹೇಳ್ತಿದ್ದೀನಿ ಅಂತಂದ್ರೆ, ಹೀಗೆ ಸ್ವಾತಂತ್ರ್ಯ ಎನ್ನುವಂತಹ ಗುರಿ ಒಂದೇ ಆಗಿದ್ರು ದಾರಿಗಳು ಅನೇಕ ಇದ್ದುವು ಎನ್ನುವಂಥದ್ದನ್ನ ನಾವು ಗಮನಿಸಬೇಕು. ಹೀಗೆ ಈ ಗುರಿಯನ್ನ ಸಾಧಿಸುವುದಕ್ಕಾಗಿ ಹಲವು ದಾರಿಗಳ ಪಯಣ ಆರಂಭವಾಗಿದ್ದು ಅದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಪಡಿತೀವಿ ಅಂತಂದ್ರೆ, ಇದರ ಒಂದು ಹೋರಾಟದ ಕಥನ ಭಾರತದಲ್ಲಿ ಶುರುವಾಗುವುದು ಸಾವಿರದ ಎಂಟುನೂರ ಐವತ್ತೇಳರ ಮೊಟ್ಟ ಮೊದಲ ಆ ಒಂದು ಪ್ರಥಮ ಸ್ವಾತಂತ್ರ್ಯ ಹೋರಾಟ ಅಂತ ಏನ್ ಕರಿತೀವಿ, ಅಲ್ಲಿಂದ ಆರಂಭವಾಗ್ತದೆ ಅಂತ. ಹಾಗಂದ ತಕ್ಷಣ ನಾನು ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಬಗ್ಗೆ ನಾನು ಈ ಹೊತ್ತು ಮಾತಾಡ್ತಾ ಇಲ್ಲ. ಭಾರತದಲ್ಲಿ ಹದಿನೆಂಟು ನೂರ ಐವತ್ತೇಳರ ದಂಗೆ ಬಹಳ ದೊಡ್ಡದು, ಆದರೆ ಅದಕ್ಕೆ ಕರ್ನಾಟಕ ಕೊಟ್ಟ ಕಾಣಿಕೆ ಏನಿದೆಯಲ್ಲ ಅದು ಸಣ್ಣದ್ದೇನಲ್ಲ. ಅನೇಕರಿಗೆ ಗೊತ್ತಿಲ್ಲ. ಹದಿನೆಂಟುನೂರ ಐವತ್ತೇಳರ ದಂಗೆ ಆಗಿದ್ದು ಉತ್ತರ ಭಾರತದಲ್ಲಿ, ಅಲ್ಲಿ ಅನೇಕರಿಗೆ ಗಲ್ಲಿಗೇರಿಸಲಾಯಿತು ಎನ್ನುವಂತಹ ಕಥನಗಳು ನಮ್ಮ ಎದುರಿಗಿದೆ. ಆದರೆ ಕರ್ನಾಟಕದಲ್ಲಿ, ಅದು ಮಧ್ಯಭಾಗದಲ್ಲಿ, ಕರ್ನಾಟಕದ ಮಧ್ಯಭಾಗದಲ್ಲಿ ಇಲ್ಲಿ ಹದಿನೆಂಟು ನೂರ ಐವತ್ತೆಂಟರ ಹೊತ್ತಿಗೆ ಇಲ್ಲಿ ಕೂಡ ಅನೇಕರನ್ನ ಗಲ್ಲಿಗೇರಿಸಲಾಗಿತ್ತು. ಸಾಲಾಗಿ ನಿಲ್ಲಿಸಿ ಎಪ್ಪತ್ತೇಳು ಜನ ಬಂಡಾಯಗಾರರಿಗೆ ಎದೆಗೆ ಗುಂಡಿಟ್ಟು ಕೊಲ್ಲಲಾಗಿತ್ತು, ನೂರಾರು ಜನರ ಪ್ರಾಣಾರ್ಪಣೆ ಮಾಡಿದ್ರು ಎನ್ನುವಂತಹ ಕಥನ ಗೊತ್ತಿಲ್ಲ. ಅಂತಹದ್ದೊಂದು ಕಥನವನ್ನ ನಾನಿವತ್ತು ತಮ್ಮೆದುರಿಗೆ ಇವತ್ತು ಪ್ರಸ್ತುತವನ್ನ ಪಡಿಸ್ತಾ ಇದ್ದೇನೆ. ಈ ಕಥೆ, ಈ ಕಥನ ಏನಿದೆಯಲ್ಲ, ಇದು ಕರ್ನಾಟಕದ ಮಧ್ಯಭಾಗದಲ್ಲಿರ್ತಕ್ಕಂಥ ಕೊಪ್ಪಳದಲ್ಲಿ ಸಂಭವಿಸಿರ್ತಕ್ಕಂಥ ಕಥೆ.
ಕೊಪ್ಪಳದ ಕೋಟೆಯಲ್ಲಿ ಮುಂಡರಗಿ ಭೀಮರಾಯ ಎನ್ನುವಂತಹ ಒಬ್ಬ ದೊಡ್ಡ ಹೋರಾಟಗಾರ, ಬಹಳ ದೊಡ್ಡ ಪರಾಕ್ರಮಿ, ಆತ ಸೈನ್ಯವನ್ನ ಕಟ್ಟಿ ಬ್ರಿಟಿಷರಿಗೆ ನೇರ ನೇರ ಯುದ್ಧವನ್ನ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ಪಡಿಬೇಕು ಎನ್ನುವಂತ ಹಿನ್ನೆಲೆಯಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಒಂದು ಆರಂಭಿಕ ಘಟ್ಟ ಎನ್ನುವಂಥದ್ದನ್ನ ನಾನಿವತ್ತು ತಮ್ಮೆದುರಿಗೆ ಪ್ರಸ್ತುತವನ್ನ ಪಡಿಸ್ತಾ ಇದ್ದೇನೆ. ಇದರ ಹಿನ್ನೆಲೆಯನ್ನ ಒಂದು ಚಿಕ್ಕದಾಗಿ ನಾವಿವತ್ತು ಗಮನಿಸಬೇಕು. ಇದರ ಹಿನ್ನೆಲೆ ಹೋಗುವಂಥದ್ದು ಮತ್ತೆ ಟಿಪ್ಪು ಸುಲ್ತಾನನಲ್ಲಿಗೆ. ನಾನು ಟಿಪ್ಪು ಸುಲ್ತಾನನ ಬಗ್ಗೆ ಏನು ವಿವರವಾಗಿ ನಾನು ಹೇಳ್ತಾ ಇಲ್ಲ, ಆದರೆ ಟಿಪ್ಪು ಸುಲ್ತಾನನ ವಿರುದ್ಧವಾಗಿ ನಾಲ್ಕನೇ ಆಂಗ್ಲ ಮೈಸೂರು ಯುದ್ಧ ಏನ್ ನಡೀತಾ ಇದೆ ಅಂದ್ರೆ, ಇವತ್ತು ಟಿಪ್ಪು ಸುಲ್ತಾನನ್ನ ಸೋಲಿಸೋದಕ್ಕಾಗಿ ಬ್ರಿಟಿಷರು ನಾಲ್ಕನೇ ಆಂಗ್ಲ ಮೈಸೂರು ಯುದ್ಧದಲ್ಲಿ ಒಂದು ನಿರ್ಣಾಯಕವಾದ ಒಂದು ಯುದ್ಧವನ್ನ ಮಾಡಿ ಟಿಪ್ಪುವನ್ನ ಸೋಲಿಸ್ತಾರೆ. ಟಿಪ್ಪು ಸೋಲ್ತಾನೆ. ಆದ್ರೆ ಟಿಪ್ಪು ಸೋತಿದ್ದು ಕೇವಲ ಬ್ರಿಟಿಷರಿಂದನ ಅಲ್ಲ. ಅನೇಕ ಜನ ಅನ್ಕೊಂಡಿರ್ತಾರೆ ಟಿಪ್ಪು ಸೋತಿದ್ದು ಬ್ರಿಟಿಷರಿಂದ ಅಂತ. ಅಲ್ಲ, ಟಿಪ್ಪು ಸೋತಿದ್ದು ಬ್ರಿಟಿಷ್ ನೇತೃತ್ವದ ಮೈತ್ರಿಕೂಟದಿಂದ. ಒಂದು ಮೈತ್ರಿಕೂಟ, ಆ ಮೈತ್ರಿಕೂಟದಲ್ಲಿ ಯಾರಿತ್ತು? ಹೈದರಾಬಾದಿನ ನಿಜಾಮ ಕೂಡ ಇದ್ದ, ಮರಾಠರು ಕೂಡ ಇದ್ರು. ಇವರೆಲ್ಲರೂ ಸೇರಿ ಟಿಪ್ಪುವನ್ನ ಸೋಲಿಸ್ತಾರೆ. ಇರ್ಲಿ, ಆ ಕಥೆ ಅಲ್ಲಿಗೆ ಇರ್ಲಿ. ಆದ್ರೆ ಪರಿಣಾಮ ಏನು ಅಂತಂದ್ರೆ, ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ನಾಲ್ಕನೇ ಆಂಗ್ಲ ಮೈಸೂರು ಯುದ್ಧ ನಡೆದಾಗ ನಡೆದು ಟಿಪ್ಪು ಸೋತ ನಂತರ ಬ್ರಿಟಿಷರು ಅವರಿಗೆ ಟಿಪ್ಪುವನ್ನ ಸೋಲಿಸೋದಕ್ಕಾಗಿ, ಸಾಯಿಸೋದಕ್ಕಾಗಿ ಸಹಾಯ ಮಾಡಿದವರಿಗೆಲ್ಲ ಕೂಡ ಅವರಿಗೆ ಒಂದು ಉಪಕಾರವನ್ನ ಮಾಡ್ತಾರೆ, ಉಪಕಾರವನ್ನ ಮಾಡ್ತಾರೆ ಮತ್ತು ಮರಾಠರಿಗೂ ಅನುಕೂಲಗಳನ್ನ ಮಾಡಿಕೊಡ್ತಾರೆ, ಹೈದರಾಬಾದ್ ನಿಜಾಮನಿಗೂ ಅನುಕೂಲಗಳನ್ನ ಮಾಡಿಕೊಡ್ತಾರೆ. ವಿಶೇಷವಾಗಿ ಇವತ್ತು ನಮ್ಮ ಆ ಬಾಂಬೆ ಪ್ರೆಸಿಡೆನ್ಸಿ ಎನ್ನುವಂತಹ ಒಂದು ವಿಶಾಲವಾಗಿರುವಂತಹ ಒಂದು ಟಿಪ್ಪು ಸುಲ್ತಾನನಿಂದ ಕಸಿದುಕೊಂಡ ಪ್ರದೇಶವನ್ನ ಬಾಂಬೆ ಪ್ರೆಸಿಡೆನ್ಸಿಯಾಗಿ ನಮ್ಮ ಉತ್ತರ ಕರ್ನಾಟಕದ ಒಂದು ಭಾಗವನ್ನ ತಮ್ಮ ಕೈಯೊಳಗೆ ಇಟ್ಕೊಳ್ತಾರೆ. ಇಟ್ಕೊಂಡ ತಕ್ಷಣ ಏನಾಗ್ತದೆ? ಅಷ್ಟು ಮಾತ್ರ ಅಲ್ಲ, ಇವತ್ತು ಕೊಪ್ಪಳ ಭಾಗ ಬಾಂಬೆ ಪ್ರೆಸಿಡೆನ್ಸಿಗೆ ಹೋಗಿದ್ರು ಕೂಡ ಈ ಟಿಪ್ಪುವನ್ನ ಸೋಲಿಸೋದಕ್ಕಾಗಿ ತುಂಬಾ ಸಹಾಯ ಮಾಡಿದ ನಿಜಾಮನಿಗೆ ಒಂದು ಗಿಫ್ಟ್ ಕೊಡೋದಕ್ಕಾಗಿ ಕೊಪ್ಪಳದ ಕೋಟೆಯನ್ನ ಬ್ರಿಟಿಷರು ನಿಜಾಮನಿಗೆ ಗಿಫ್ಟ್ ಕೊಡ್ತಾರೆ, ಗಿಫ್ಟ್ ಕೊಡ್ತಾರೆ. ಇದು ಹದಿನೆಂಟು ನೂರ ಹದಿನೇಳು ನೂರ ತೊಂಬತ್ತೊಂಬತ್ತರ ನಂತರದ ನಲ್ಲಿ ಆಗಿರ್ತಕ್ಕಂಥ ಒಂದು ಬೆಳವಣಿಗೆ. ಅದಾದ ನಂತರ ಸುಮಾರು ಒಂದು ಐವತ್ತು ವರ್ಷಗಳ ಕಾಲ ಆರಾಮವಾಗಿ ಮರಾಠರು ಮತ್ತು ಹೈದರಾಬಾದ್ ನಿಜಾಮ ಅವರು ರಾಜ್ಯಭಾರವನ್ನ ಮಾಡ್ತಾರೆ. ನಿಜಾಮ ಕೊಪ್ಪಳದ ಕೋಟೆಯ ಪ್ರದೇಶವನ್ನ ಕೇಂದ್ರವಾಗಿಟ್ಕೊಂಡು ಸುಭಾ ಅನ್ನುವಂತಹ ಒಂದು ಜಿಲ್ಲೆಯನ್ನ ಅಥವಾ ಜಿಲ್ಲೆ ಎನ್ನುವಂತಹ ಒಂದು ಪ್ರದೇಶವನ್ನ ಮಾಡ್ತಾನೆ. ಅದಕ್ಕೆ ಸುಬೇದಾರ ಎನ್ನುವಂತ ಒಂದು ಇಡ್ತಾನೆ ಇತ್ಯಾದಿ. ಇದರ ಆಡಳಿತ ಮುಂದುವರಿತದೆ. ಹದಿನೆಂಟು ನೂರ ಐವತ್ತೇಳರಲ್ಲಿ ಉತ್ತರ ಭಾರತದಲ್ಲಿ ಪ್ರಥಮ ಚಳುವಳಿ, ಪ್ರಥಮ ಸ್ವಾತಂತ್ರ್ಯ ಚಳುವಳಿ ನಡೆದ ನಂತರ ಕರ್ನಾಟಕದಲ್ಲಿಯೂ ಕೂಡ ಅಂತಹದ್ದೊಂದು ಹೋರಾಟವನ್ನ ಕಟ್ಟಬೇಕು ಎನ್ನುವಂತ ಪ್ರಯತ್ನಗಳು ನಡೀತಾವೆ ಎನ್ನುವಂಥದ್ದನ್ನು ನಾವು ಮರಿಬಾರದು. ನಮ್ಮ ವೀರ ಸಂಗೊಳ್ಳಿ ರಾಯಣ್ಣನನ್ನು ಕೂಡ ನಾವು ನೆನಪು ಮಾಡ್ಕೋಬೇಕು. ಕಿತ್ತೂರಿನ ಚೆನ್ನಮ್ಮನನ್ನ ನಾವು ನೆನಪು ಮಾಡ್ಕೋಬೇಕು. ನರಗುಂದದ ಬಂಡಾಯಗಾರ ಆಗಿರ್ತಕ್ಕಂಥ ಬಾಬಾ ಸಾಹೇಬರನ್ನು ಕೂಡ ನೆನಪು ಮಾಡ್ಕೋಬೇಕು. ಇಂತಹ ಅನೇಕ ಪ್ರಯತ್ನಗಳು ನಡೀತಾವೆ. ಅಂತಹ ಭಾಗವಾಗಿ ಮುಂಡರಿಗೆ ಭೀಮರಾಯನ ಕಥೆ. ಮುಂಡರಿಗೆ ಭೀಮರಾಯ ಆತ ಬ್ರಿಟಿಷರನ್ನ ಹೇಗಾದ್ರೂ ಮಾಡಿ ಸೋಲಿಸಲೇಬೇಕು ಮತ್ತು ಬ್ರಿಟಿಷರಿಂದ ನಾವು ಒಂದು ಅವರಿಗೆ ಒಂದು ಹಿನ್ನಡೆಯನ್ನ, ಒಂದು ಹೊಡೆತವನ್ನ ಕೊಡಬೇಕೆನ್ನುವಂತಹ ಕಾರಣಕ್ಕಾಗಿ ಒಂದು ಸೈನ್ಯವನ್ನ ಕಟ್ತಾನೆ ಕಟ್ತಾನೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ, ಬ್ರಿಟಿಷರ ವಿರುದ್ಧ ಈ ಭಾಗದಲ್ಲಿ ಬಂದಿರತಕ್ಕಂಥ ಹೋರಾಟಕ್ಕೆ ಎರಡು ಮೂರು ನೆಲೆಗಳಿದ್ದಾವೆ. ಚಿಕ್ಕದಾಗಿ ಅದನ್ನ ನಾನು ಹೇಳಿ ನಾನು ಭೀಮರಾಯನ ಹೋರಾಟದ ವಿವರಣೆಗೆ ಬರ್ತೇನೆ. ಒಂದು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವಂತ ಕಾರಣಕ್ಕಾಗಿ ಕಿತ್ತೂರು ಚೆನ್ನಮ್ಮನವರಿಂದ ಕಿತ್ತೂರನ್ನ ಕಿತ್ತುಕೊಳ್ಳುವಂತ ಒಂದು ಪ್ರಯತ್ನ ಏನು ನಡೀತದೆ, ಅದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವಂತಹ ಒಂದು ಕಾರಣ. ಇನ್ನೊಂದು ಕಾರಣ, ನೀವು ಯಾರು ಕೂಡ ಬ್ರಿಟಿಷರು ಮಾತ್ರ ಸೈನ್ಯವನ್ನ ಇಟ್ಕೋಬೇಕು ಮತ್ತು ಶಸ್ತ್ರಾಸ್ತ್ರಗಳನ್ನ ಇಟ್ಕೋಬೇಕು, ಅದನ್ನ ಬಿಟ್ರೆ ಭಾರತೀಯರಿಗೆ ಶಸ್ತ್ರಾಸ್ತ್ರಗಳನ್ನ ಇಟ್ಟುಕೊಳ್ಳುವ ಹಕ್ಕಿಲ್ಲ ಎನ್ನುವಂತ ಕಾರಣಕ್ಕಾಗಿ ಇಲ್ಲಿ ನಡೆದಿರ್ತಕ್ಕಂಥ ಇಲ್ಲ ಅದು ಶಸ್ತ್ರಾಸ್ತ್ರಗಳನ್ನು ಇಟ್ಕೊಳ್ಳೋದು ನಮ್ಮ ಹಕ್ಕು, ನಾವು ಇಟ್ಕೊಳ್ತೇವೆ ಎನ್ನುವಂತ ಕಾರಣಕ್ಕಾಗಿ ನಡೆದ ಸಂಘರ್ಷ ಏನಿದೆಯಲ್ಲ ಅದು ಕೂಡ ಒಂದು ಸಂಘರ್ಷಕ್ಕೆ ಕಾರಣ ಆಗ್ತದೆ. ವಿಶೇಷವಾಗಿ ಹಲಗಲಿಯಲ್ಲಿ ಕಂಡಿರ್ತಕ್ಕಂಥ ಬೇಡರ ದಂಗೆ ಏನಿದೆಯಲ್ಲ ಇದು ಅಂತಹ ಒಂದು ದಂಗೆಯ ಒಂದು ಉದಾಹರಣೆ ಆಗ್ತದೆ. ಮೂರನೆಯ ಮಹಾ ಬಹುದೊಡ್ಡ ಕಾರಣ ಏನು ಅಂತಂದ್ರೆ ಅದು ತೆರಿಗೆ ಎನ್ನುವಂತಹ ಹೆಸರಿನಲ್ಲಿ ನಡೆಯುತ್ತಾ ಇದ್ದ ಒಂದು ಸುಲಿಗೆ. ಬ್ರಿಟಿಷರು ಯಾವ ಮಟ್ಟಕ್ಕೆ ತೆರಿಗೆಯನ್ನು ಸುಲಿಗೆ ಮಾಡ್ತಾ ಇದ್ರು ಅಂತಂದ್ರೆ ಐವ ಶೇಕಡ ಐವತ್ತರಷ್ಟು ಶೇಕಡ ಮೂವತ್ತರಷ್ಟು ತೆರಿಗೆಯನ್ನ ವಸೂಲಿಯನ್ನ ಮಾಡ್ತಾ ಇದ್ರು. ಬೆಳೆದ ಬೆಳೆಯಲ್ಲಿ ಶೇಕಡ ಐವತ್ತರಷ್ಟು ವಸೂಲಿಯನ್ನ ಮಾಡ್ತಾ ಇದ್ರು. ಅದಾದ ಮೇಲೆ ಆ ಬೆಳೆಯನ್ನ ತೆಗೆದುಕೊಳ್ಳುವಂತದ್ದು ಹೋಯ್ತು, ಹಣದ ಮುಖಾಂತರವಾಗಿ ಆ ಒಂದು ಸುಂಕವನ್ನ, ಟ್ಯಾಕ್ಸ್ ಅನ್ನ ವಸೂಲಿ ಮಾಡುವಂತ ಪರಿಸ್ಥಿತಿ ಬಂತು. ಟ್ಯಾಕ್ಸ್ ಕೊಡದೇ ಇದ್ದವರಿಗೆ ಶಸ್ತ್ರಾಸ್ತ್ರಗಳಿಂದ ಮೂಗು ಮೂಗನ್ನ ಕಿವಿಯನ್ನ ಕತ್ತರಿಸಲಾಗ್ತಾ ಇತ್ತು. ಹೆಣ್ಣು ಮಕ್ಕಳ ಎದೆಗೆ ಒಂದು ಕಿರುಕುಳವನ್ನ ಕೊಡ್ಲಾಗ್ತಾ ಇತ್ತು. ಹೆಣ್ಣು ಮಕ್ಕಳ ಎದೆಗೆ ಘಾಸಿ ಮಾಡಿ ತಿವಿದು ಚಿತ್ರಹಿಂಸೆಯನ್ನ ಕೊಡ್ತಾ ಇದ್ರು. ಈ ಬಗೆಯ ಅನೇಕ ಘಟನೆಗಳು ನಡೀತಾ ಇದ್ವು. ಅಂದ್ರೆ ತೆರಿಗೆ ವಸೂಲಿ ಮಾಡುವಂತ ಹಿಂಸೆ ವಿಪರೀತವಾಗಿತ್ತು ಎನ್ನುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಈ ತೆರಿಗೆ ಹಿಂಸೆಯಿಂದ ತಪ್ಪಿಸಿಕೊಳ್ಳೋದಕ್ಕಾಗಿ, ಈ ಕಿರುಕುಳದಿಂದ ಬೇಸತ್ತು ಕೂಡ ಈ ಭಾಗದಲ್ಲಿ ಬಂಡಾಯ ಎನ್ನುವಂಥದ್ದು ಬರ್ತದೆ ಎನ್ನುವಂಥದ್ದನ್ನು ಕೂಡ ನಾವು ಮರೆಯುವ ಹಾಗಿಲ್ಲ. ಅಂಥದ್ದೊಂದು ಬಂಡಾಯ ರೂಪುಗೊಂಡಿದ್ದು ಆ ಮುಂಡರಿಗಿಯ ಭೀಮರಾಯ ಎನ್ನುವಂತಹ ಒಬ್ಬ ವೀರನಿಂದ. ಮುಂಡರಗಿ ಭೀಮರಾಯ ಆತ ಬ್ರಿಟಿಷರ ಸೈನ್ಯದಲ್ಲಿ ಕೆಲಸ ಮಾಡಿರ್ತಕ್ಕಂತಹ ಒಬ್ಬ ತುಂಬಾ ಸುಶಿಕ್ಷಿತ ಮನುಷ್ಯನಾಗಿದ್ದ. ಆ ಕಾಲದಲ್ಲಿ ಈತ ತಹಸೀಲ್ದಾರ್ ಕೂಡ ಆಗಿದ್ದ ಎನ್ನುವಂತಹ ವಿವರಗಳು ಸಿಗ್ತವೆ. ಆದರೆ ಬ್ರಿಟಿಷರ ಕಿರುಕುಳದಿಂದ ಇದು ತುಂಬಾ ಅನ್ಯಾಯದ ಪ್ರಭುತ್ವ, ಇದು ಅನ್ಯಾಯದ ಸರ್ಕಾರ ಇದು ಎನ್ನುವಂತ ಕಾರಣಕ್ಕಾಗಿ ಆತ ಕೆಲಸಕ್ಕೆ ರಾಜೀನಾಮೆಯನ್ನ ಬಿಸಾಕಿ ಬಂದು ಬಂಡಾಯಗಾರನಾಗಿ ತಿರುಗಿ ನಿಲ್ತಾನೆ. ಮುಂಡರಿಗೆ ಭೀಮರಾಯ ಬ್ರಿಟಿಷರನ್ನ ಹೇಗಾದ್ರೂ ಮಾಡಿ ವಾಪಸ್ಸು ಕಳಿಸ್ಲೇಬೇಕು, ಅವರ ವಿರುದ್ಧ ಒಂದು ಹೋರಾಟವನ್ನ ಮಾಡಲೇಬೇಕು ಎನ್ನುವಂತಹ ಕಾರಣಕ್ಕಾಗಿ ನರಗುಂದದ ಬಾಬಾ ಸಾಹೇಬರ ಜೊತೆಗೆ ಒಂದು ಮಾತುಕತೆಯನ್ನು ಮಾಡ್ತಾನೆ. ನರಗುಂದ ಅನ್ನುವಂಥದ್ದು ಒಂದು ಪ್ರತ್ಯೇಕ ಸಂಸ್ಥಾನ. ನರಗುಂದದ ಬಾಬಾ ಸಾಹೇಬ ಆ ಮುಂಡರಿಗೆಯ ಭೀಮರಾಯನಿಗೆ ಸೈನ್ಯವನ್ನ ಕೊಡ್ತೇನೆ ಮತ್ತು ಯುದ್ಧಕ್ಕೆ ಬೇಕಾಗಿರುವಂತಹ ಬೇರೆ ಬೇರೆ ರೀತಿಯ ನೆರವನ್ನು ಕೊಡ್ತೇನೆ ಎನ್ನುವಂತಹ ಆ ಒಂದು ಮಾತುಕತೆ ಕೂಡ ಆಗಿರ್ತದೆ. ನರಗುಂದದ ಬಾಬಾ ಸಾಹೇಬ್ ಬೆಂಬಲವನ್ನ ಕೊಡ್ತಾನೆ. ಡಂಬಳದ ವೆಂಕಟಾದ್ರಿ ದೇಸಾಯಿಗಳು, ಡಂಬಳ ಪ್ರಾಂತ್ಯದ ವೆಂಕಟಾದ್ರಿ ದೇಸಾಯಿ, ಹಮ್ಮಿಗಿಯ ಕೆಂಚನಗೌಡ ದೇಸಾಯಿ, ನರಗುಂದ ಸಂಸ್ಥಾನದ ಆ ಈ ಬಾಬಾ ಸಾಹೇಬ ಇವರೆಲ್ಲರೂ ಸೇರಿ ಮುಂಡರಗಿ ಭೀಮರಾಯನನ್ನ ಕೈಯನ್ನ ಬಲಪಡಿಸ್ತಾರೆ. ಕೊನೆಗೆ ಭೀಮರಾಯನ ನೇತೃತ್ವದಲ್ಲಿರ್ತಕ್ಕಂಥ ಈ ಸೈನ್ಯ ಏನಿದೆಯಲ್ಲ, ಹೇಗಾದ್ರೂ ಮಾಡಿ ಈ ಕೊಪ್ಪಳದಲ್ಲಿರ್ತಕ್ಕಂಥ ಸೈನ್ಯವನ್ನ ವಶಪಡಿಸಿಕೊಳ್ಳಬೇಕು ಎನ್ನುವಂತಹ ಪ್ರಯತ್ನವನ್ನ ಮಾಡ್ತಾರೆ. ನೋಡಿ, ಕೊಪ್ಪಳದಲ್ಲಿ ಕೊಪ್ಪಳದಲ್ಲಿರ್ತಕ್ಕಂಥ ಒಂದು ಕೋಟೆ ಇದು ನಿಜಾಂ ಪ್ರಾಂತ್ಯಕ್ಕೆ ಒಳಪಟ್ಟಿದ್ರು ಕೂಡ ನಿಜಾಮ ಕೂಡ ಬ್ರಿಟಿಷರ ಕೈಗೊಂಬೆಯಾಗಿರ್ತಾನೆ ಎನ್ನುವಂಥದ್ದನ್ನು ಇಲ್ಲಿ ಬಹಳ ಮುಖ್ಯ. ಪ್ರಾಂತ ಮತ್ತು ಆಡಳಿತ ಮಾತ್ರ ಆಯಾಯ ಭಾಗದ ದೊರೆಗಳದ್ದಾಗಿದ್ರು ಕೂಡ ಯಾವ ದೊರೆಗಳು ಕೂಡ ಸೈನ್ಯವನ್ನು ಕೂಡ ಇಟ್ಕೊಳ್ಳುವಂತಹ ಸ್ವಾತಂತ್ರ್ಯ ಇರಲಿಲ್ಲ. ಇಡೀ ಆಗಿರ್ತಕ್ಕಂಥ ಸೈನ್ಯ, ಪೊಲೀಸ್, ಆಡಳಿತ ಎಲ್ಲವೂ ಕೂಡ ಬ್ರಿಟಿಷರ ವಶದಲ್ಲಿತ್ತು ಎನ್ನುವಂಥದ್ದನ್ನ ನಮ್ಮ ನೆನಪು ಇಟ್ಕೋಬೇಕು. ಆ ಕಾರಣಕ್ಕಾಗಿ ಕೊಪ್ಪಳದ ಕೋಟೆ ಆಡಳಿತಾತ್ಮಕವಾಗಿ ಅದು ನಿಜಾಮನದ್ದೇ ಆಗಿದ್ರು ಕೂಡ ಕೊಪ್ಪಳವನ್ನ ವಶಪಡಿಸಿಕೊಂಡ್ರೆ ಬ್ರಿಟಿಷರು ಅಲ್ಲಿ ಯುದ್ಧಕ್ಕೆ ಬರಬೇಕಾಗ್ತದೆ ಎನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಡಂಬಳದ ವೆಂಕಟಾದ್ರಿ ದೇಸಾಯಿ, ಹಮ್ಮಗಿಯ ಕೆಂಚನಗೌಡ ಆ ದೇಸಾಯಿ ಮತ್ ಮತ್ತು ನರಗುಂದದ ಬಾಬಾ ಸಾಹೇಬ ಈ ಮೂವರ ನೆರವನ್ನು ತೆಗೆದುಕೊಂಡಿರ್ತಕ್ಕಂಥ ಮುಂಡರಿಗೆಯ ಭೀಮರಾಯ ಹೇಗಾದ್ರೂ ಮಾಡಿ ಕೊಪ್ಪಳದ ಕೋಟೆಯನ್ನ ವಶಪಡಿಸಿಕೊಳ್ಳಬೇಕು, ಆ ಮುಖಾಂತರ ಬ್ರಿಟಿಷರ ವಿರುದ್ಧ ಒಂದು ಹೋರಾಟವನ್ನ ಜಾರಿಯಲ್ಲಿಡಬೇಕು ಎನ್ನುವಂತ ಪ್ರಯತ್ನವನ್ನ ಮಾಡ್ತಾನೆ. ಹೀಗೆ ಪ್ರಯತ್ನವನ್ನ ಮಾಡೋದು ಮಾಡಿ ಒಂದು ಯೋಜನೆಯನ್ನ ರೂಪಿಸ್ತಾನೆ. ಆ ಯೋಜನೆಯ ಪರಿಣಾಮವಾಗಿ ಆತ ಕೊಪ್ಪಳದ ಆಸುಪಾಸಿನ ಜನರಲ್ಲಿ ಪ್ರದೇಶಗಳಲ್ಲಿ ಜನರನ್ನ ಸಂಘಟಿಸ್ತಾನೆ. ಹೊಸಪೇಟೆ, ಕಮಲಾಪುರ ಈ ಭಾಗಗಳಲ್ಲಿ ಜನರನ್ನ ಸಂಘಟಿಸಿ ಒಂದು ಬಹಿರಂಗ ಸಭೆಗಳನ್ನು ಕೂಡ ಮಾಡ್ತಾನೆ, ಸೈನ್ಯವನ್ನ ಕಟ್ತಾನೆ. ಹೀಗೆ ಕಟ್ಟಿ ಹದಿನೆಂಟುನೂರ ಐವತ್ತೆಂಟು ಮೇ ಇಪ್ಪತ್ತೇಳನೇ ತಾರೀಕು ಇನ್ನು ಬಂಡೇಳಬೇಕೆನ್ನುವಂತಹ ತೀರ್ಮಾನವನ್ನ ತೆಗೆದುಕೊಂಡು ಗಂಗಾವತಿ, ಆನೆಗುಂದಿ ಮತ್ತು ಕೊಪ್ಪಳದ ಆ ಫೌಜುದಾರನಾಗಿರ್ತಕ್ಕಂಥ ಮುಕ್ತಿ ಮೋದಿನ್ ಖಾನ್ ಇವರ ಬೆಂಬಲವನ್ನು ತೆಗೆದುಕೊಂಡು ಕೊಪ್ಪಳದ ಕೋಟೆಯ ಮೇಲೆ ಆಕ್ರಮಣ ಮಾಡಬೇಕು ಎನ್ನುವಂತಹ ಒಂದು ಪ್ರಯತ್ನವನ್ನು ಮಾಡಿ ನಡೀತದೆ. ಮೇ ಇಪ್ಪತ್ನಾಲ್ಕನೇ ತಾರೀಕು ಹಮ್ಮಗಿಯ ಕೆಂಚನಗೌಡರ ವಾಡೆಯನ್ನ ಜಪ್ತಿ ಮಾಡಲಾಗುತ್ತೆ. ಜಪ್ತಿ ಮಾಡಿ ಶಸ್ತ್ರಾಸ್ತ್ರವನ್ನ ವಶಪಡಿಸಿಕೊಳ್ತಾರೆ. ಆದ್ರೆ ಆ ನಂತರ ಬಂದಿರ್ತ ಇದು ಈ ಸುದ್ದಿ ಗೊತ್ತಾದ ತಕ್ಷಣವೇ ಬ್ರಿಟಿಷರು ಬಂದು ಮತ್ತೆ ಅದನ್ನು ಮರು ಜಪ್ತಿ ಮಾಡ್ಕೊಳ್ತಾರೆ. ಮರು ಜಪ್ತಿ ಮಾಡಿ ಅವರಿಂದ ಆ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡು ಅದೇ ವಾಡಿಯಲ್ಲಿಟ್ಟುಕೊಂಡು ಅದಕ್ಕೆ ಒಂದು ಕಾವಲನ್ನ ಹಾಕ್ತಾರೆ.
ಭೀಮರಾಯ ಅಲ್ಲಿಗೆ ಸುಮ್ಮನಿರೋದಿಲ್ಲ. ಭೀಮರಾಯ ಮತ್ತೆ ಆತ ಕೆಂಚನಗೌಡರಿಂದ, ಕೆಂಚನಗೌಡರು ಮತ್ತು ಅವರ ಬೆಂಬಲಿಗರ ಒಂದು ಅವನ್ನ ಒಳಗೊಂಡಂತೆ ಒಂದು ಪುಟ್ಟ ಪಡೆಯನ್ನ ಕಟ್ಟಿಕೊಂಡು ಬಂದು ಅಲ್ಲಿ ಆ ಕಾವಲಿಗಿರ್ತಕ್ಕಂಥ ಸೈನಿಕರ ಮೇಲೆ ದಾಳಿಯನ್ನ ಮಾಡಿ ಫೌಜದಾರನನ್ನ ಸೆರೆ ಹಿಡ್ಕೊಳ್ತಾನೆ. ಮೇ ಇಪ್ಪತ್ನಾಲ್ಕನೇ ತಾರೀಕು ಡಂಬಳದ ಒಂದು ತಾಲೂಕು ಕಚೇರಿ ಎನ್ನಲಾಗುವ ಒಂದು ಪ್ರದೇಶದ ಮೇಲೆ ದಾಳಿಯನ್ನ ಮಾಡ್ತಾನೆ. ಅಲ್ಲಿ ಬಂದೂಕು ಕಾಡತೂಸುಗಳನ್ನ ವಶಪಡಿಸಿಕೊಳ್ತಾನೆ. ವಶಪಡಿಸಿಕೊಂಡು ಸುಮಾರು ಮುನ್ನೂರು ಜನ ಸೈನಿಕರನ್ನ ತೆಗೆದುಕೊಂಡು ಕೊಪ್ಪಳದ ಕೋಟೆಯ ಕಡೆಗೆ ಇನ್ನೇನು ಹೋಗ್ಬೇಕು, ನಾಳೆ ನಾವಲ್ಲಿ ಅಟ್ಯಾಕ್ ಮಾಡ್ತೇವೆ ಎನ್ನುವಂತ ಸಿದ್ಧತೆಯಲ್ಲಿ ಆತ ಆನೆಗುಂದಿ ಪ್ರದೇಶದೊಳಗೆ ಆತ ಆ ಅವತ್ತು ರಾತ್ರಿ ವಸತಿಯನ್ನ ಮಾಡ್ತಾನೆ. ಆ ಸಂದರ್ಭದಲ್ಲಿ ಗೊತ್ತಾಗ್ತದೆ, ಇನ್ನೇನು ಕೊಪ್ಪಳದ ಕೋಟೆಯ ಮೇಲೆ ಮರುದಿನ ದಾಳಿ ಮಾಡಬೇಕೆಂದಾಗ ಈ ಈ ಬ್ರಿಟಿಷರಿಗೆ ಇದು ಸುಳಿವನ್ನ ತಿಳಿದು ಗೊತ್ತಾಗಿ ಬ್ರಿಟಿಷರು ಭೀಮರಾಯನ ಇಬ್ಬರು ಮಡದಿಯರು, ಆ ಒಂದು ಹನ್ನೆರಡು ವರ್ಷದ ಒಬ್ಬ ಮಗು ಮತ್ತು ಒಂದು ಚಿಕ್ಕ ಮಗುವನ್ನ ಅವರು ಬ್ರಿಟಿಷರು ತಮ್ಮ ವಶಕ್ಕೆ ತೆಗೆದುಕೊಂಡು ಬಂಧನದಲ್ಲಿ ಇಟ್ಟುಬಿಡ್ತಾರೆ. ಇದರಿಂದ ಬೇಸತ್ತಿರ್ತಕ್ಕಂಥ ಸಿಟ್ಟಿಗೆ ಬಂದ ಭೀಮರಾಯ ಮತ್ತೆ ಅವರ ಮೇಲೆ ದಾಳಿ ಮಾಡ್ತಾನೆ. ಕೊಪ್ಪಳ ಮತ್ತೆ ಅವರಿಂದ ದಾಳಿ ಮಾಡಿ ಅವರ ಅವರ ಕುಟುಂಬವನ್ನ ಬಿಡುಗಡೆ ಮಾಡಿಕೊಂಡು ಮೇ ಮೂವತ್ತನೇ ತಾರೀಕು ಕೊಪ್ಪಳ ಕೋಟೆಯ ಮೇಲೆ ದಾಳಿಯನ್ನ ಮಾಡ್ತಾನೆ. ಇಲ್ಲಿ ಕೊಪ್ಪಳ ಕೋಟೆಯ ಮೇಲೆ ದಾಳಿ ಮಾಡಿದ್ದೇ ತಡ, ಅಲ್ಲಿ ಅಲ್ಲಿರ್ತಕ್ಕಂಥ ಮಖ್ದೂಮ್ ಆ ಮುಖ್ತೂಮ್ ಮೋದಿನ್ ಸಾಬ್ ಎನ್ನುವಂತಹ ಒಂದು ಬೆಂಬಲದ ಮೂಲಕವಾಗಿ ಕೊಪ್ಪಳ ಕೋಟೆ ಭೀಮರಾಯನ ವಶವಾಗುತ್ತೆ. ಕೊಪ್ಪಳ ಕೋಟೆ ಭೀಮರಾಯನ ವಶ ಆಗಿ ಕೊಪ್ಪಳ ಕೋಟೆಯನ್ನು ಸಂಪೂರ್ಣವಾಗಿ ತಮ್ಮ ವಶಕ್ಕೆ ಪಡೆದುಕೊಂಡು ಭೀಮರಾಯ ಕೋಟೆ ಒಳಗೆ ಆತ ಕೋಟೆಯನ್ನು ಸಂಪೂರ್ಣ ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡ ನಂತರ ಬ್ರಿಟಿಷರು ಹೇಗಾದ್ರೂ ಮಾಡಿ ಆ ಈತನನ್ನ ಕೋಟೆಯನ್ನ ಬಿಡಿಸ್ಕೊಳ್ಬೇಕು ಎನ್ನುವಂತಹ ಆ ಹಿನ್ನೆಲೆಯಲ್ಲಿ ರಾಯಚೂರು ಧಾರವಾಡಗಳ ಕಲೆಕ್ಟರ್ಗಳು ಒಂದು ದೊಡ್ಡ ಸಭೆಯನ್ನ ಮಾಡಿ ಮೇಜರ್ ಹ್ಯೂಜಿಸ್ನ ಸೈನ್ಯ ಕೊಪ್ಪಳಕ್ಕೆ ಬರ್ತದೆ, ಕಾಲ್ದಳ ಬರ್ತದೆ, ಅಶ್ವದಳ ಬರ್ತದೆ, ಹೈದರಾಬಾದ್ನಿಂದ ಲೆಫ್ಟಿನೆಂಟ್ ಬರ್ತಾನೆ, ಲೆಫ್ಟಿನೆಂಟ್ ಟೇಲರ್ ಬರ್ತಾನೆ. ಅಷ್ಟು ಮಾತ್ರವಲ್ಲ, ಮೈಸೂರು ಕೂಡ ಬ್ರಿಟಿಷರ ನಿಯಂತ್ರಣದಲ್ಲಿರುತ್ತೆ. ಮೈಸೂರಿನ ರಾಜರು ನಮ್ಮನ್ನ ಆಳ್ತಾ ಇದ್ರು, ಈ ಪ್ರ ಒಂದು ಮೈಸೂರಿನ ರಾಜ್ಯ ಅಸ್ತಿತ್ವದಲ್ಲಿತ್ತು. ಆದರೆ ಅದು ಕೂಡ ಪರೋಕ್ಷವಾಗಿ ಬ್ರಿಟಿಷರು ಅಲ್ಲಿ ಹಿಡಿತದಲ್ಲಿ ಇಟ್ಕೊಂಡಿದ್ದರಿಂದ ಕೊಪ್ಪಳ ಕೋಟೆಯ ಮೇಲೆ ಭೀಮರಾಯ ದಾಳಿ ಮಾಡಿದಾಗ ಮೈಸೂರಿನ ಸೈನ್ಯದ ನೆರವನ್ನು ಕೂಡ ಬ್ರಿಟಿಷರು ತೆಗೆದುಕೊಂಡು ಅಲ್ಲಿರ್ತಕ್ಕಂಥ ಬಾಬುರಾವ್ ಮತ್ತು ಕೃಷ್ಣರಾವ್ ಅವರ ನೇತೃತ್ವದ ಅಶ್ವದಳವನ್ನ ತರಗಿ ತಗ್ಗಿಸಿಕೊಂಡು ಭೀಮರಾಯನ ವಿರುದ್ಧ ಹೋರಾಟಕ್ಕೆ ನಿಲ್ಲಿಸ್ತಾರೆ. ಕ್ಯಾಪ್ಟನ್ ರುದರ್ಫೋರ್ಡ್ ಕ್ಯಾಪ್ಟನ್ ರುದರ್ಫೋರ್ಡ್ನ ಸೇನಾ ತುಕುಡಿ ಕೊಪ್ಪಳ ಕೋಟೆಯನ್ನ ಮೂರು ಕಡೆಯಿಂದ ದಾಳಿ ಮಾಡ್ತದೆ. ಕೋಟೆಯ ಒಳಗಡೆಗೆ ಭೀಮರಾಯ ಇದ್ದಾನೆ, ಆ ಹೈದರಾಬಾದಿನ ನಿಜಾಮ, ಈ ಕಡೆಗೆ ಮೈಸೂರಿನ ಆ ಮಹಾರಾಜರ ಅಶ್ವದಳ, ಆ ರಾಯಚೂರು ಮತ್ತು ಧಾರವಾಡದ ಕಲೆಕ್ಟರ್ಗಳು, ಇವರ ಒಂದು ಪೊಲೀಸ್ ತುಕಡಿಗಳು, ಇವು ಎಲ್ಲವೂ ಸೇರ್ಕೊಂಡು ಕೊಪ್ಪಳ ಕೋಟೆಯನ್ನ ಮೂರು ಕಡೆಯಿಂದ ಘೇರಾಯಿಸ್ತಾರೆ. ಒಂದು ವಿಪರೀತವಾಗಿರುವಂತಹ ಒಂದು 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 ಯುದ್ಧ ನಡೀತದೆ. ತುಂಬಾ ಕಡಿಮೆ ಅವಧಿಯ ಒಂದು ಯುದ್ಧ ನಡೀತದೆ. ಈ ಯುದ್ಧದಲ್ಲಿ ಭೀಮರಾಯ ಮತ್ತು ಕೆಂಚನಗೌಡ ಇವರಿಬ್ಬರೂ ಕೂಡ ಪ್ರಾಣತ್ಯಾಗವನ್ನ ಮಾಡ್ತಾರೆ ಪ್ರಾಣತ್ಯಾಗವನ್ನ ಮಾಡ್ತಾರೆ. ಇದು ಬಹಳ ದೊಡ್ಡದಾಗಿರ್ತಕ್ಕಂಥ ಒಂದು ಒಂದು ಪ್ರಾಣಾರ್ಪಣೆಯ ಒಂದು ಕಥನ ಅನ್ನುವಂಥದ್ದನ್ನು ಕೂಡ ಮರೆಯುವ ಹಾಗಿಲ್ಲ ಬಂಧುಗಳೇ. ಈ ಹೋರಾಟದಲ್ಲಿ, ಈ ಬಂಡಾಯದಲ್ಲಿ ಸತ್ತಿದ್ದು ಬರೀ ಭೀಮರಾಯ ಮತ್ತು ಕೆಂಚನಗೌಡ ಮಾತ್ರವಲ್ಲ, ನೂರ ಇಪ್ಪತ್ತೇಳು ಜನ ಅವರ ಬೆಂಬಲಿಗರನ್ನ ಬಂಧಿಸಲಾಗ್ತದೆ. ನೂರ ಇಪ್ಪತ್ತೇಳು ಜನರಲ್ಲಿ ವಿಚಾರಣೆ ಮಾಡಿ ನೂರ ಇಪ್ಪತ್ತ್ ಮೂರು ಜನರು ಕೂಡ ಇವರು ಬಂಡಾಯಗಾರರು ಅಂತೇಳಿ ಪತ್ತೆ ಹಚ್ಚಿ ಒಂದು ನೂರ ಇಪ್ಪತ್ತ್ ಮೂರು ಜನ ಇವರು ಬಂಡಾಯಗಾರರು, ಆರೋಪಿಗಳು ಅಂತೇಳಿ ಬ್ರಿಟಿಷರು ಸಾಬೀತು ಮಾಡಿ ಅವರ ಪೈಕಿ ಎಪ್ಪತ್ತೇಳು ಜನರನ್ನ ಎಪ್ಪತ್ತೇಳು ಜನರನ್ನ ಸಾಲಾಗಿ ನಿಲ್ಲಿಸಿ ಗುಂಡೇಟಿನಿಂದ ಕೊಲೆ ಮಾಡ್ತಾರೆ ಗುಂಡೇಟಿನಿಂದ ಕೊಲೆ ಮಾಡ್ತಾರೆ. ಹಾಗೆ ನೋಡಿದ್ರೆ ಹಾಗೆ ಯುದ್ಧ ಕೈದಿಗಳಾಗಿ ಅವ್ರನ್ನ ಬಂಧನಕ್ಕೊಳಪಡಿಸಿ ವಿಚಾರಣೆ ಮಾಡಬೇಕಾಗಿತ್ತು, ವಿಚಾರಣೆ ಮಾಡೋದಿಲ್ಲ, ಸಾಲಾಗಿ ನಿಲ್ಲಿಸಿ ಎಪ್ಪತ್ತೇಳು ಜನರನ್ನ ಗುಂಡೇಟಿನಿಂದ ಹತ್ಯೆ ಮಾಡ್ತಾರೆ. ಮಾತ್ರವಲ್ಲ, ಬಹಳ ಮುಖ್ಯವಾದದ್ದೇನು ಅಂತಂದ್ರೆ ಮುಕ್ತಿ ಮೋದಿನ್ ಖಾನ್ ಎನ್ನುವಂತವನನ್ನ ಅಲ್ಲಿಯೇ ಕೊಪ್ಪಳದಲ್ಲಿನೇ ಗಲ್ಲಿಗೇರಿಸಲಾಗುತ್ತೆ ಗಲ್ಲಿಗೇರಿಸಲಾಗುತ್ತೆ. ಇವರಲ್ಲಿ ಅದಾದ ನಂತರ ಇವರೇನು ವಶಪಡಿಸಿಕೊಂಡಿದ್ರಲ್ಲ ಅವರಲ್ಲಿ ಎಪ್ಪತ್ತೇಳು ಜನರನ್ನು ಹೊರತುಪಡಿಸಿ ಇಬ್ಬರಿಗೆ ಒಂದು ವರ್ಷದ ಶಿಕ್ಷೆಯನ್ನು ಕೊಡಲಾಗುತ್ತೆ, ಎಂಟು ಜನರಿಗೆ ಐದು ವರ್ಷದ ಶಿಕ್ಷೆಯನ್ನು ಕೊಡಲಾಗುತ್ತೆ. ಬಹಳ ಹೆಚ್ಚು ದೊಡ್ಡ ಪಾತ್ರ ಇರುವಂತಹ ಬಂಡಾಯಗಾರರಿಗೆ ಹದಿನಾಲ್ಕು ವರ್ಷಗಳ ಸೆರೆಮನೆ ವಾಸವನ್ನು ವಿಧಿಸಲಾಗುತ್ತೆ, ಹನ್ನೆರಡು ಜನರಿಗೆ ಒಂದು ವರ್ಷದ ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಇದು ಕೊಪ್ಪಳದಲ್ಲಿ ನಡೆದಿರ್ತಕ್ಕಂಥ ಭೀಮರಾಯನ ನೇತೃತ್ವದಲ್ಲಿ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಬಂಡಾಯದ ಕಥನ. ಇದು ಸ್ವಾತಂತ್ರ್ಯ ಚಳುವಳಿಯ ಸಂದರ್ಭದಲ್ಲಿ ಹದಿನೆಂಟು ನೂರ ಐವತ್ತೇಳರಲ್ಲಿ ನಡೆದಿರ್ತಕ್ಕಂಥ ಮೊದಲ ಸ್ವಾತಂತ್ರ್ಯದ ಒಂದು ಹೋರಾಟ ಏನಿದೆಯಲ್ಲ, ಅದು ಬರೀ ಉತ್ತರ ಭಾರತದಲ್ಲಿ ಮಾತ್ರವಲ್ಲ, ಕರ್ನಾಟಕದಲ್ಲಿಯೂ ನಡೆದಿದೆ. ಅದರ ಭಾಗವಾಗಿ ಕೊಪ್ಪಳದಲ್ಲಿಯೂ ಅಂತಹ ಬಂಡಾಯ ಕಂಡು ಬಂದಿದೆ ಎನ್ನುವಂಥದ್ದನ್ನ ನಾವು ಸ್ವಾತಂತ್ರ್ಯ ಚಳುವಳಿಯ ಇತಿಹಾಸದ ಭಾಗವಾಗಿ ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. ಬಂಧುಗಳೇ, ಈ ಸಂದರ್ಭದಲ್ಲಿ ತುಂಬಾ ಒಂದು ಕಡಿಮೆ ಅವಧಿಯಲ್ಲಿ ನಾನು ಅವರ ಹೆಸರುಗಳನ್ನ ಆ ಹೇಳೋಕೆ ಇಷ್ಟಪಡ್ತೇನೆ. ಯಾರು ಅಲ್ಲಿ ಅಲ್ಲಿ ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥ, ಕೊಪ್ಪಳದಲ್ಲಿ ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥವ್ರು ಏನಿದಾರಲ್ಲ, ಅವರು ಯಾರು ಕೂಡ ಬಹಳ ದೊಡ್ಡ ದೊಡ್ಡ ಹಿನ್ನೆಲೆಯವರು ಏನು ಮಾತ್ರ ಆಗಿರ್ಲಿಲ್ಲ. ಇಲ್ಲಿ ಈ ವಿಷಯವನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸ್ವಾತಂತ್ರ್ಯದ ಚಳುವಳಿಯಲ್ಲಿ ಜನಸಾಮಾನ್ಯರು ಕೂಡ ತಮ್ಮ ಪ್ರಾಣವನ್ನ ಬಲಿ ಕೊಟ್ಟಿದ್ದಾರೆ, ಅನಕ್ಷರಸ್ಥರು ಬಲಿ ಕೊಟ್ಟಿದ್ದಾರೆ, ದಲಿತರು ಪ್ರಾಣವನ್ನ ಬಲಿ ಕೊಟ್ಟಿದ್ದಾರೆ, ಮುಸಲ್ಮಾನರು ಪ್ರಾಣವನ್ನ ಬಲಿ ಕೊಟ್ಟಿದ್ದಾರೆ, ಹಿಂದುಳಿದಿರ್ತಕ್ಕಂಥ ರೈತ ಕೂಲಿಕಾರರು ಪ್ರಾಣಾರ್ಪಣೆಯನ್ನ ಮಾಡಿದ್ದಾರೆ. ಸ್ವಾತಂತ್ರ್ಯ ಚಳವಳಿ ಅಂದ ತಕ್ಷಣನೇ ದೊಡ್ಡ ದೊಡ್ಡ ನಾಯಕರ ಹೆಸರುಗಳು ಮಾತ್ರ ನಮಗೆ ನೆನಪಿಗೆ ಬರ್ತದೆ. ಅವರು ಐದು ವರ್ಷ, ಎಂಟು ವರ್ಷ, ಒಂಬತ್ತು ವರ್ಷ ಸೆರೆಮನೆ ವಾಸವನ್ನು ಅನುಭವಿಸಿರ್ಬೋದು. ಆದ್ರೆ ಪ್ರಾಣವನ್ನ ಕೊಟ್ಟಿರ್ತಕ್ಕಂಥವ್ರು, ಗಲ್ಲಿಗೇರಿಸಪಟ್ಟಿರ್ತಕ್ಕಂಥವ್ರು ಜನಸಾಮಾನ್ಯರೇ ಅನ್ನೋದಕ್ಕೆ ಸಾಕ್ಷ್ಯಾಧಾರ ಸಮೇತ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಕೆಲವು ಹೆಸರುಗಳನ್ನು ಹೇಳ್ತೇನೆ ನೋಡಿ ಇಲ್ಲಿ. ಲಿಂಗಯ್ಯ, ಗಿರಿಯಣ್ಣ, ಲಚುಮಯ್ಯ, ಹನುಮಯ್ಯ, ಬರ್ಮ, ಹುಲಿಗಯ್ಯ, ಭೀಮಯ್ಯ, ಮುಲ್ಲಾ, ಖಾಜಾ, ಭರ್ಮ್ಯ, ದುರ್ಗ್ಯ, ಹುಸೇನ್ ಸಾಬ್, ಮಲ್ಲಯ್ಯ, ಹಮೀದ್ ಸಾಬ್, ಇವರೆಲ್ಲ ಕೂಡ ಇಂತಹ ಜನ, ಇಂಥ ಜನಸಾಮ ಇವರ ಹೆಸರುಗಳು ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ತದೆ. ಕೊರಳಿಯ ಹುಸೇನ್ ಸಾಬ್, ಹಯ್ಯತ್ ಸಾಬ್, ಫಕೀರ್ ಸಾಬ್, ಓಂಕಾರಯ್ಯ, ರಂಗಯ್ಯ, ರಂಗ, ತಿಮ್ಮಯ್ಯ, ಸಾವಗಿರಿ, ರಂಗ, ಲಿಂಗಯ್ಯ, ಭೀಮಯ್ಯ, ಹೊನ್ನಗುರಯ್ಯ, ಹುಸೇನ್ ಸಾಬ್, ಬಾವಾ ಸಾಬ್, ಹೀರಾ ಸಾಹಬ್, ಹನುಮಂತಯ್ಯ, ಮಲ್ಲಯ್ಯ, ಹನುಮ, ಬಸಯ್ಯ, ರಾಮಯ್ಯ, ಚೆನ್ನ, ಬಾಣಿ ಸಾಬ್, ಜೀವನ್ ಸಾಬ್, ಭರ್ಮಪ್ಪ, ಹೆರಪ್ಪ, ಲಿಂಗಯ್ಯ, ಬಸ್ಯ, ಬಸೀರ, ಜೂನ, ದಾವೂದ್ ಸಾಬ್, ಲಕ್ಷ್ಮಣ, ಸಿದ್ದಯ್ಯ, ಹನುಮಂತ, ಉಬ್ಬಲದಾಸ, ತಮ್ಮಣ್ಣ, ಭೀಮ, ಹನುಮಯ್ಯ, ಎಲ್ಲ, ಉಳುವಿ, ಕುರುಕ, ಉಳುವಿ, ಕರಿಯಪ್ಪ, ಲಿಂಗ, ಎಲ್ಲ, ತಮ್ಮಣ್ಣ, ತಮ್ಮಯ್ಯ, ಮುದ್ದುರಂಗ, ಹನುಮಣ್ಣ, ಮುದೇನೂರ, ಉಳುವಿ, ಗರುಡ, ಚೆನ್ನಪ್ಪ, ಗೊಗ್ಗಯ್ಯ, ಭೀಮಪ್ಪ, ವೀರಪ್ಪ, ಪೀರು, ಅವ್ವಣ್ಣ, ಪೀಚು ಸಾಬ, ಭೀಮಯ್ಯ, ಇಮಾಮ್ ಸಾಬ, ಸೈಯದ್ ಬುಡೇನ, ಬಸಣ್ಣ, ಈ ರೀತಿ ಈ ರೀತಿಯ ಜನ ಇವರೆಲ್ಲ ಕೂಡ ಪ್ರಾಣಾರ್ಪಣೆ ಮಾಡ್ತಾರೆ. ಬಂಧುಗಳೇ, ಇನ್ನೂ ನಲವತ್ತು ಜನ ಇದ್ದಾರೆ. ಆ ಈ ಬಗೆಯ ನಾನು ಯಾಕೆ ಹೆಸರುಗಳನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಬಗೆಯ ಜನಸಾಮಾನ್ಯರು ಕೂಡ ಸ್ವಾತಂತ್ರ್ಯ ಹೋರಾಟಕ್ಕೆ ತಮ್ಮ ಪ್ರಾಣಾರ್ಪಣೆಯನ್ನ ಬಲಿದಾನ ಮಾಡಿದ್ದಾರೆ. ಅಂತ ಬಲಿದಾನದ ಫಲವಾಗಿ ಈ ದೇಶ ಸ್ವಾತಂತ್ರ್ಯ ಕಂಡಿದೆ. ಇದು ಹದಿನೆಂಟು ನೂರ ಐವತ್ತೆಂಟರ ಘಟನೆ. ಇದಾದ ಮೇಲೆ ಹತ್ ಅದಾದ್ಮೇಲೆ ಏನೆಲ್ಲ ಆಯ್ತು, ಕರ್ನಾಟಕದ ಅನುಭವಗಳು ಏನು ಎನ್ನುವಂಥದ್ದನ್ನ ಸಾಧ್ಯವಾದ್ರೆ ಮತ್ತೊಮ್ಮೆ ಆ ಚರ್ಚೆ ಮಾಡೋಣ ಎನ್ನುವಂತಹದ್ದನ್ನ ಹೇಳ್ತಾ, ಈ ಸಂದರ್ಭದಲ್ಲಿ ಮುಂಡರಗಿ ಭೀಮರಾಯ ಕೊಪ್ಪಳದಲ್ಲಿ ಮಾಡಿರ್ತಕ್ಕಂಥ ಒಂದು ದಂಗೆಯ ಕಥನವನ್ನ ಈ ಸಂದರ್ಭದಲ್ಲಿ ನಿಮ್ಮೆದುರು ನಾನು ಪ್ರಸ್ತುತವನ್ನ ಪಡಿಸ್ತಾ ಇದ್ದೇನೆ. ಬಂಧುಗಳೇ, ಸಂಗಾತಿಗಳೇ, ಸ್ನೇಹಿತರೆ, ನಿಮಗೆ ಈ ಕಥನ ಇಷ್ಟವಾಗಿದ್ರೆ ದಯವಿಟ್ಟು ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿಕೊಳ್ಳಿ. ಮತ್ತು ಯಾರು ಈ ತನಕ ನಮ್ಮ ಚಾನಲ್ ಜನ ಮನಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಎನ್ನುವಂತಹ ಮಾತನ್ನ ಹೇಳ್ತಾ ಇಲ್ಲಿಗೆ ಈ ಕಥನವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.